ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಅತ್ಯಂತ ವಿಶೇಷವಾಗಿರುವಂಥದ್ದು ಕೊಪ್ಪ ತಾಲೂಕಿನಲ್ಲಿರುವಂತಹ ವೈದ್ಯರಲ್ಲಿ ಅತ್ಯಂತ ಹಿರಿಯ ವೈದ್ಯರುಗಳಲ್ಲಿ ಇವರು ಕೂಡ ಒಬ್ಬರು. ಕೊಪ್ಪದಲ್ಲಿ ಕಳೆದ 44 ವರ್ಷಗಳಿಂದ ವೈದ್ಯರಾಗಿ ಅತ್ಯಂತ ಯಶಸ್ವಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವಂತದ್ದು. ಇವರು ಮಾತ್ರ ಅಲ್ಲ, ಇವರ ಧರ್ಮಪತ್ನಿಯು ಕೂಡ ವೈದ್ಯರಾಗಿ ಇವರ ಜೊತೆಯೂ ಕೂಡ ಅತ್ಯಂತ ಯಶಸ್ವಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕೊಪ್ಪದಲ್ಲಿ ಕಳೆದ 44 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುವ ಜೊತೆಗೆ ಕೊಪ್ಪದ ಪೀಪಲ್ಸ್ ಕ್ಲಿನಿಕ್ ನ ಮುಖ್ಯಸ್ಥರು ಆಗಿರುವಂತಹ ಡಾಕ್ಟರ್ ಹೇಮಂತ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಹೇಮಂತ್ ಕುಮಾರ್ ಅವರೇ, ಪ್ರಮುಖವಾಗಿ ಕಳೆದ 44 ವರ್ಷಗಳಿಂದ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ಒಬ್ರು ವೈದ್ಯರಾಗಿ ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿ ನಡೀತಾ ಇದೆ?
ವೈದ್ಯರಾಗಿ ನಾವು ಒಂದು ಎಲ್ಲರಿಗೊಂದು ಇದು ಕೊಡಬೇಕು, ಸರ್ವ್ ಮಾಡಬೇಕು ಜನಗಳನ್ನು ಅಂತ ಒಂದು ಇದರಲ್ಲಿ ಬಂದವರು. ಆದಷ್ಟು ನಮ್ಮಿಂದ ಆದಷ್ಟು ಇದು ಮಾಡಿ ಜನರಿಗೆ ಅವರ ಕಷ್ಟಗಳನ್ನು ಇದರಲ್ಲಿ ಕಾಯಿಲೆಗಳನ್ನು ಇದು ಮಾಡ್ತಾ ಆದಷ್ಟು ಸರ್ವಿಸ್ ಮಾಡ್ತಾ ಇದ್ದೀವಿ. ಹಾಗೆ.
ಓಕೆ, ಅದೇ ಖುಷಿ ಇದೆ ಸರ್, ಒಬ್ಬ ವೈದ್ಯರಾಗಿ, ಯಶಸ್ವಿ ವೈದ್ಯರಾಗಿ ನಿಮ್ಮ ಒಂದು ವೃತ್ತಿ ಜೀವನದ 44 ವರ್ಷಗಳ ಸುದೀರ್ಘವಾದ ವೃತ್ತಿ ಜೀವನ, ಆ ಖುಷಿ ಇದೆಯಾ ಸರ್?
ಹೌದು. ಅದು ಖುಷಿ ಇದೆ. ಒಂದು ಎಲ್ರಿಗೊಂದು ಇದು ಮಾಡಿಕೊಟ್ಟಿದ್ದೇವೆ ಅಂತ, ಸರ್ವ್ ಮಾಡಿದ್ದೀವಿ ಕೊಪ್ಪ ಜನತೆಯನ್ನು ಅಂತ.
ಓಕೆ ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ನಾ ಬೇರೆ ವಿಚಾರಗಳು ಮಾತಾಡೋಕೆ ನಮ್ಮ ಮೊದಲನೇದಾಗಿ ಈಗ ನಿಮ್ಮ ಒಂದು ಬಾಲ್ಯದ ಜೀವನದ ಕುರಿತಾಗಿ ಮಾತಾಡ್ತಾ ಇದ್ರೆ, ನಿಮ್ಮ ಒಂದು ಪ್ರಾರಂಭಿಕ ಜೀವನ ಹೇಗೆ ಸರ್? ನಿಮ್ಮ ಒಂದು ಮೂಲ ಇದಾಗಿರ್ಬೋದು, ಸ್ಥಳ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಪ್ರಾರಂಭಿಕ ಎಜುಕೇಶನ್ ಕುರಿತಾಗಿ ಹೇಳ್ತಾ ಇದ್ರೆ ಹೇಗಿದೆ ಸರ್ ನಿಮ್ದು?
ನಾವು ಅದೇ ಕಾರ್ಕಳದಲ್ಲಿ ಹುಟ್ಟಿ ಇದು ಮಾಡಿ ಬೆಳೆದವರು. ಒಂದು 4ನೇ ತರಗತಿವರೆಗೆ ಕಾರ್ಕಳದಲ್ಲಿ ಓದಿದ್ದು. ಮತ್ತು ನಮ್ಮ ತಂದೆ ಮುಂಚೆನೇ ಇಲ್ಲಿ ಅಜ್ಜನೊಟ್ಟಿಗೆ ಇಲ್ಲಿ ಕೊಪ್ಪದ ಇದರಲ್ಲಿ ಇದು ಮಾಡಿದ್ದಾರೆ, ವಾಸವಾಗಿದ್ದರು. ಹಾಗೆ ಮತ್ತೆ ನಾವು ಕೊಪ್ಪಕ್ಕೆ ಶಿಫ್ಟ್ ಆದೆವು ಅಲ್ಲಿ.
4ನೇ ಕ್ಲಾಸ್ ನಂತರ ಕೊಪ್ಪಕ್ಕೆ ಬಂದಿರುವ.
4ನೇ ಕ್ಲಾಸ್ವರೆಗೆ ನಾನು ಕಾರ್ಕಳದಲ್ಲಿ ಓದಿದ್ದೆ. ಮತ್ತೆ ಇಲ್ಲಿ ಕೊಪ್ಪದಲ್ಲಿ ಹೈಸ್ಕೂಲ್ ಎಲ್ಲ ಮುಗಿಸಿ.
ಕೊಪ್ಪದಲ್ಲಿ ಎಲ್ಲಿ ಓದ್ ಸರ್ ನೀವು ಓದಿದ್ದು?
ಕೊಪ್ಪದಲ್ಲಿ ಮೊದಲು ಅಲ್ಲಿ ಸೆಂಟ್ ಜೋಸೆಫ್ ಕಾನ್ವೆಂಟ್ ಅಂತ ಇತ್ತು. ಅದರಲ್ಲಿ ಇದು ಮಾಡಿ ಮತ್ತೆ ಇದು ಮುನ್ಸಿಪಲ್ ಹೈಸ್ಕೂಲಲ್ಲಿ ಇದು ಮಾಡಿ SLC ಮಾಡಿ, ಮತ್ತೆ ಪುನಃ PUCಗೆ ಕಾರ್ಕಳ ಭುವನೇಂದ್ರ ಕಾಲೇಜಲ್ಲಿ ಮಾಡಿ. ಮತ್ತೆ ಅಲ್ಲಿಂದ ಧಾರವಾಡದಲ್ಲಿ BSc ಮಾಡಿದೆ. BSc ಮಾಡಿ ಮತ್ತೆ MBBS Davanagere.
ಇನ್ನು BSc ಮಾಡಿದ ನಂತರ MBBS ಬರುವಂತದ್ದು. ಸರ್, ನೀವು MBBS ಮಾಡಿದಲ್ಲಿ ಮತ್ತು ಆ ಒಂದು MBBS ಸಂದರ್ಭದಲ್ಲಿ ಹೇಗೆ ಸರ್ ಆ ಒಂದು ಶಿಕ್ಷಣ ವ್ಯವಸ್ಥೆ?
MBBS ಶಿಕ್ಷಣ ಎಲ್ಲ ಏನು ಅದರಲ್ಲಿ ಚೆನ್ನಾಗಿ ನಡೀತಾ ಇತ್ತು. ಎಲ್ಲರೂ ಇಂಟ್ರೆಸ್ಟ್ ಇದ್ದವರೆಲ್ಲ ಮೆಡಿಕಲ್ ಮಾಡಬೇಕಂತ ಇದ್ದವರೆಲ್ಲ ನಮ್ಮ ಈ MBBSಗೆ ಎಲ್ಲ ಆ ಲೈನ್ಗೆ ಹೋಗ್ತಾ ಇದ್ರು. ಹಾಗೆ ಅದರಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ಕಿದವರು ಅದರಲ್ಲಿ ಗೌರ್ಮೆಂಟ್ ಇದರಲ್ಲಿ ಕೋಟಾದಲ್ಲಿ ಹೋಗ್ತದೆ. ಪ್ರೈವೇಟ್ಗೆ ನಾವು ಸ್ವಲ್ಪ ಖರ್ಚು ಮಾಡಬೇಕಾಗ್ತದೆ, ಅದು ಅವ್ರದ್ದು ಡೊನೇಷನ್ ಅದು ಇದೆಲ್ಲ ಸೇರಿಸಿ ಹಾಗೆ. ಮತ್ತೆ
ಸರ್, ನಿಮ್ಮ MBBS ಮಾಡಿರುವಂಥದ್ದು ಎಲ್ಲಿ ಸರ್? ಯಾವ ಕಾಲೇಜು?
ಅದೇ ದಾವಣಗೆರೆಯಲ್ಲಿ JJM medical college ಅಂತ. ಅದರಲ್ಲಿ ನಾನು MBBS ಮುಗಿಸಿದೆ.
MBBS ಓಕೆ ಸರ್, ಈಗ ನಾನು ಬೇರೆ ವಿಚಾರಗಳು ಓಕೆ, ಅದಕ್ಕಿಂತ ಆಗಿನ MBBS ಮಾಡೋದು, ಈಗ ನೀವು ಒಂದು 30, 40, 40, 45 ವರ್ಷಗಳ ಹಿಂದೆ ನೀವು MBBS ಮಾಡಿರುವಂಥದ್ದು, ಅಂದಿನ MBBS ಮಾಡೋದಕ್ಕೂ ಈಗಿನ MBBS ಏನು ಡಿಫ್ರೆನ್ಸ್ ಕಂಡು ಬರ್ತಾ ಇದೆ ಸರ್?
ಕಲಿಯೋದು ಎಲ್ಲ ಸೇಮ್ ಆಗಿರ್ತದೆ. ಆದರೆ ಮುಂಚೆ ನಾವು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡುವಾಗ ಏನಾಗ್ತದೆ ಅಂದರೆ, ಆಗ ಅಷ್ಟು ಇದು ಹಾಸ್ಪಿಟಲ್ ಇದೆಲ್ಲ ಇರಲಿಲ್ಲ, ಎಲ್ಲದಕ್ಕೂ ನಾವೇ ಇದು ಮಾಡಬೇಕಿತ್ತು, ನಾವೇ ಅವರನ್ನು ಮ್ಯಾನೇಜ್ ಮಾಡಬೇಕಿತ್ತು. ಈಗ ಹಳ್ಳಿಯಲ್ಲೆಲ್ಲ ಇದ್ದಾರೆ, ಅವರಿಗೆ ಬರ್ಲಿಕ್ಕೆ ಆಗುದಿಲ್ಲ, ನಾವೇ ಆಗ ವಿಸಿಟ್ ಕೊಡ್ಬೇಕಾಗ್ತಿತ್ತು, ವಿಸಿಟ್ ಕೊಟ್ಟು ಟ್ರೀಟ್ಮೆಂಟ್ ಮಾಡಬೇಕಾಗಿತ್ತು.
ವಿಸಿಟ್ ಕೊಡ್ಬೇಕಿತ್ತು,
ಹಾಗೆ ಎಲ್ಲ ರೋಡ್ಗಳು ಅಷ್ಟು ಚೆನ್ನಾಗಿರ್ಲಿಲ್ಲ.
ಕರೆಕ್ಟ್.
ನಮಗೆ ಗಮ್ಮತ್ತಂದ್ರೆ ಕೆಲವು ಸರಿ ಆ ನೀರು ಹಳೆಲ್ಲ ನಮ್ಮನ್ನು ಎತ್ಕೊಂಡು
ಮಳೆಗಾಲದಲ್ಲಿ ಇನ್ನು ಕಷ್ಟಕರವಾಗ್ತದೆ.
ಹೋಗಿದ್ದುಂಟು. ಹಾಗೆ ಆಗ ವೆಹಿಕಲ್ಗಳು ಅಷ್ಟು ಓಡಾಡ್ತಾ ಇರ್ಲಿಲ್ಲ, ಎಲ್ಲ ರೋಡೆಲ್ಲ ಚೆನ್ನಾಗಿರ್ಲಿಲ್ಲ. ಹಾಗೆ ಈಗಾದ್ರೆ ಎಲ್ಲಾನು ತುಂಬಾ ಡೆವಲಪ್ ಆಗಿದೆ. ನಮ್ಗೆ ಮುಂಚೆ ಎಂತ ಸೀರಿಯಸ್ ಕಾಯಿಲೆ ಇದ್ರು ನಾವೇ ಆದಷ್ಟು ಮ್ಯಾನೇಜ್ ಮಾಡ್ಬೇಕಿತ್ತು. ಈಗ ಎಲ್ಲ ನಾವು ಅದನ್ನು ಸ್ಪೆಷಲಿಸ್ಟ್ ಎಲ್ಲ ಇದ್ದಾರೆ, ನಾವು ಅವರಿಗೆ ಕಳಿಸಿಕೊಡ್ತೀವಿ. ಏನಾದ್ರು ಪ್ರಾಬ್ಲಮ್ ಇದ್ರೆ ದೊಡ್ಡ ದೊಡ್ಡ ಹಾಸ್ಪಿಟಲ್ ಆಗಿದೆ, ಎಲ್ಲ ಚೆನ್ನಾಗಿ ಅವರಿಗೆ ಟ್ರೀಟ್ಮೆಂಟ್ ಸಿಗ್ತದೆ. ಹಾಗೆ
ಸರ್, ಅದರ ಜೊತೆಲಿ ಪ್ರಮುಖವಾಗಿ ನಿಮ್ಮ MBBS education ಮುಗಿದ ನಂತರ ನೀವು ವೃತ್ತಿ ಜೀವನವನ್ನು ಪ್ರಾರಂಭ ಮಾಡ್ತೀರಾ. ನಿಮ್ಮ ವೃತ್ತಿ ಜೀವನ ಪ್ರಾರಂಭ ಎಲ್ಲಿ ಪ್ರಾರಂಭವಾಗಿದೆ, ಎಲ್ಲಿಂದ?
ನಂದು ವೃತ್ತಿ ಜೀವನ ಅದೇ ಇಲ್ಲಿಂದಲೇ ಕೊಪ್ಪದಿಂದಲೇ ಸ್ಟಾರ್ಟ್ ಆಗಿದ್ದು. ನಾನು MBBS ಮಾಡಿದ ಮೇಲೆ ಒಂದು ವರ್ಷ ಹೀಗೆ ಸ್ವಲ್ಪ ನಮಗೆ ಇದು ಸಿಗ್ಲಿ ಅಂತ, ಅನುಭವ ಸಿಗ್ಲಿ ಅಂತ ಬಾಂಬೆಯಲ್ಲಿ ಒಂದು ವರ್ಷ ವರ್ಕ್ ಮಾಡಿದ್ದೆ. ನಾನಾವತಿ ಹಾಸ್ಪಿಟ್ಲ್ ಮತ್ತೆ ಇದಾದಲ್ಲಿ. ಮತ್ತೆ ಅಲ್ಲಿಂದ ಸೀತಾ ಇಲ್ಲಿ ಬಂದು ಕೊಪ್ಪಕ್ಕೆ ಬಂದು ಇಲ್ಲಿ ನಿಲ್ಲಿಸಿದ್ದೇವೆ.
ಇಲ್ಲಿ ನಂತರ ಕೊಪ್ಪದಲ್ಲಿ ಪ್ರಾರಂಭ ಮಾಡಿರುವಂಥದ್ದು. ಕೊಪ್ಪದಲ್ಲಿ ಕಳೆದ 44 ವರ್ಷಗಳಿಂದ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ಸರ್ ಕೊಪ್ಪದಲ್ಲಿ ಒಬ್ರು ವೈದ್ಯರಾಗಿ ನೀವು ಸೇವೆ ಸಲ್ಲಿಸ್ತಿರುವಂಥದ್ದು ಹೇಗನ್ಸುತ್ತೆ
ನಮಗೆ? ಖುಷಿ ಇದೆ. ಎಲ್ಲ ತರದ ಇವುಗಳನ್ನು ನೋಡಿದ್ದೀವಿ, ಮುಂಚಿನ ತರ ಪೇಷಂಟ್ಗಳು ಅವರನ್ನು ಟ್ರೀಟ್ಮೆಂಟ್ ಮಾಡೋದು, ಆಗ ಎಲ್ಲದನ್ನು ನಾವೇ ಆದಷ್ಟು ಸಂಭಾಳಿಸ್ಬೇಕಿತ್ತು, ಎಂತ ಕಷ್ಟ ಇದ್ರು. ಈಗೆಲ್ಲ ಹಾಗಿಲ್ಲ, ಸ್ವಲ್ಪ ಏನೋ ಇದು ಸ್ಪೆಷಲಿಸ್ಟ್ ಬೇಕಾದಷ್ಟು ಇದ್ದಾರೆ, ಎಲ್ಲ ಕಡೆ ಎಲ್ಲ ಇದು ಸಿಗ್ತದೆ ನಮ್ಗೆ, ಅವರಿಗೆ ಕಳಿಸಿ ಎಲ್ಲ ಇದು ಮಾಡಿಸ್ಬೋದು, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಬೋದು. ಮುಂಚೆ ನಾವೇ ಆದಷ್ಟು ಇದು ಮಾಡಿ ಅವರನ್ನು ಇದು ಮಾಡ್ಲಿಕ್ಕೆ ನೋಡ್ಬೇಕಿತ್ತು, ಉಳಿಸ್ಲಿಕ್ಕೆ ಇದು ಮಾಡ್ಲಿಕ್ಕೆ.
ಹೌದು, ಹಾಗೆ.
ಓಕೆ ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಆ ಪೀಪಲ್ಸ್ ಕ್ಲಿನಿಕ್, ನಿಮ್ಮದು ಕ್ಲಿನಿಕ್ ಪ್ರಾರಂಭ ಮಾಡಬೇಕು ಅನ್ನೋ ಕಲ್ಪನೆ ಬಂದಿದೆ ಅವಾಗ ನಿಮಗೆ?
ಅದೇ ಇಲ್ಲಿ ಬಂದು ನಾವು ಏನೋ ಇದು ಪ್ರಾಕ್ಟೀಸ್ ಮಾಡಬೇಕು ಅಂತ ಅಂದರೆ ನಮ್ಮ ಹಿರಿಯರಾದ ಫ್ರೆಂಡ್ ಆಗಿದ್ದ ಯೋಗೇನ್ ನಾಯಕರು ಅಂತ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು ಸುಮಾರು ವರ್ಷದಿಂದ. ನಮಗೆ ಫ್ಯಾಮಿಲಿ ಡಾಕ್ಟರ್ ಆಗಿದ್ರು ಅವರು. ಮತ್ತೆ ಅವ್ರು ತೀರ್ಕೊಂಡ್ಮೇಲೆ ನಾನು ಬರುವ ಟೈಮಲ್ಲೇ ಅವ್ರು ತೀರ್ಕೊಂಡ್ರು. ಅವ್ರ ಮಕ್ಕಳು ನೀವೇ ಅದನ್ನು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಂಡ್ರು. ಆ ಥರದಿಂದ ನಾನು ಅದನ್ನೇ ಅದರಲ್ಲಿ ಕಂಟಿನ್ಯೂ ಮಾಡಿ.
ಅದನ್ನೇ ನೀವು ಕಂಟಿನ್ಯೂ ಓಕೆ, ಜೊತೆ ನಿಮ್ಮ ಒಂದು ಪೀಪಲ್ಸ್ ಕ್ಲಿನಿಕ್ ನಲ್ಲಿ ಯಾವೆಲ್ಲ ಟ್ರೀಟ್ಮೆಂಟ್ಗಳನ್ನ ಕೊಡಲಾಗುತ್ತೆ?
ಅಲ್ಲ, ನಾವು ಅಂದರೆ ಅದೊಂಥರ ಜನರಲ್ ಎಲ್ಲ ಎಲ್ಲ ಕಾಯಿಲೆಗಳಿಗೂ ನಾವು ಇದು ಮೆಡಿಸಿನ್ ಕೊಡ್ತೀವಿ. ಹಾಗೆ ಯಾವ ಕಾಯಿಲೆ ಇದ್ರು. ಮತ್ತೆ ಅದು ಸೀರಿಯಸ್ ಇದ್ರೆ ಬೇರೆ ಇದಕ್ಕೆ ರೆಫರ್ ಮಾಡ್ತೀವಿ.
ಬೇರೆ ಕಡೆ ರೆಫರ್ ಮಾಡ್ತೀರಾ?
ಎಲ್ಲ ಥರದ ಕಾಯಿಲೆಗಳಿಗೆ ಕೊಡ್ತೀವಿ.
ಓಕೆ, ಅದರ ಜೊತೆಗೆ ನಿಮ್ಮ ಧರ್ಮಪತ್ನಿಯವರು ಕೂಡ ವೈದ್ಯರಾಗಿರುವಂಥದ್ದು.
ಅವರು ವೈದ್ಯರು.
ಅವರು ನಿಮಗೆ ಯಾವ ರೀತಿಯಾಗಿ ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಾರೆ ನಿಮ್ಮ ಜೊತೆ?
ಅವರು ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಅಂದರೆ 1987ರಲ್ಲಿ ಮದುವೆ ಆಗಿದ್ದು. ಮದುವೆ ಆದಮೇಲೆ ಅವರು ಬಂದು ನನ್ನೊಟ್ಟಿಗೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಶುರು ಆಯಿತು.
ಹತ್ತತ್ರ ಒಂದು 38 ವರ್ಷ ಆಗಿದೆ ಮದುವೆಯಾಗಿ. ಓಕೆ, ಅಂದಿನ ಕೂಡ ಇಬ್ರು ಒಟ್ಟಿಗೆ ಕೆಲಸ ಓಕೆ, ಒಂದು ಪೀಪಲ್ಸ್ ಕ್ಲಿನಿಕ್ ಈಗ ಯಾವ ರೀತಿಯಾಗಿ ನಡೀತಾ ಇದೆ ಸರ್ ಪ್ರೆಸೆಂಟ್?
ಒಟ್ಟಿಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ಹೌದು. ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ. ಈಗ ಅಂದರೆ ಈಗ ಅವರನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಆದಷ್ಟು ಹೆಂಗಸರು ಅವರು ಇವರು ಎಲ್ಲ ಒಳ್ಳೆ ಇದು ತಗೊಳ್ತಾ ಇದ್ದಾರೆ ಪ್ರಯೋಜನ. ಹಾಗೆ ಏನಕ್ಕೆ ತೊಂದರೆ ಇದ್ರು ಲೇಡೀಸ್ನು ಬರ್ತಾರೆ, ಹೌದು ಇವೆಲ್ಲ.
ಸರ್, ಈಗ ಅಂದಾಜು ಒಂದಿನಕ್ಕೆ ಎಷ್ಟು ಪೇಷಂಟ್ಗಳನ್ನ ನೀವು ಹ್ಯಾಂಡಲ್ ಮಾಡ್ತೀರಾ?
ಸಾಧಾರಣ ಮುಂಚೆ ಆದರೆ ತುಂಬ ಇರ್ತಿತ್ತು ಎಲ್ಲ, ಹಾಗೆ ಡಾಕ್ಟರ್ ಕಮ್ಮಿ ಅಲ್ಲ, ಒಂದು 100 ಪೇಷಂಟ್ವರೆಗೆ ನೋಡಿದ್ದು. ಈಗ ಒಂದು ದಿನಕ್ಕೆ.
ದಿನಕ್ಕೆ?
ಈಗ ಒಂದು 25-30 ಹಾಗೆ ನೋಡ್ತಿದ್ದೇವೆ ಹಾಗೆ.
ಅಂಡ್ ಈಗ ನೀವು ಪ್ರಾರಂಭಿಕೆಯಲ್ಲಿ ವೃತ್ತಿ ಜೀವನ ಪ್ರಾರಂಭ ಮಾಡಿದಾಗ ಅಂದು ಬರ್ತಾ ಇದ್ದಂತಹ ಪೇಷಂಟ್ಗಳು ನಿಮ್ಮ ಬಳಿ ಈಗಲೂ ಕೂಡ ಯಾರು ಬರ್ತಾ ಇದ್ದಾರಾ ಆವಾಗಿಂದ ಕೂಡ?
ಅವರು ಇನ್ನೂ ನೆನಪಲ್ಲಿ ಇಟ್ಕೊಳ್ತಾರೆ ಬಂದ್ರೆ, ನಾವು ಮುಂಚೆ ಯಾವಾಗ ಬಂದಿದ್ದು, ಈಗ ಬಂದಿದ್ದು, ಅವ್ರ ಮಕ್ಕಳು ಬರ್ತಾರೆ, ನಾವು ನಿಮ್ಮಲ್ಲೇ ಡೆಲಿವರಿ ಆಗಿದ್ದು ಅಂತ ಹೇಳ್ಕೊಳ್ತಾರೆ ಹಾಗೆ.
ಸರ್, ಆ ರೀತಿ ಒಂದು ಒಳ್ಳೆ ಒಪಿನಿಯನ್ ಬಂದಾಗ ಹೇಗನ್ಸುತ್ತೆ ಸರ್, ಒಬ್ರು ವೈದ್ಯರಾಗಿ ನಿಮ್ಗೆ ಹೇಗೆ?
ಅದೇ ನಮ್ಗೆ ಬಹಳ ಖುಷಿ ಆಗ್ತದೆ. ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಇವರು ಎಲ್ಲ ನಮ್ಮನ್ನು ಇನ್ನೂ ನೆನೆಸ್ಕೊಳ್ತಾ ಇದ್ದಾರೆ, ಹಾಗೆ ಇನ್ನು ನೆನಪಲ್ಲಿ ಇಟ್ಕೊಡ್ತಾರೆ ಅಂತ ಖುಷಿ ಆಗ್ತದೆ.
ಓಕೆ ಸರ್, ನಿಮ್ಗೆ ಕೂಡ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿಗೆ ಹೋಗುವ ಕೂಡ ಅವಕಾಶಗಳಿದ್ರು ಕೂಡ, ನೀವು ಕೂಡ ಬೇರೆ ಬೇರೆ ದೊಡ್ಡ ಹಾಸ್ಪಿಟಲ್ ಅವಕಾಶಗಳಿದ್ರು ಕೂಡ, ನೀವು ಕೊಪ್ಪ ಅಂತ ಒಂದು ಸಣ್ಣ ಒಂದು ಊರು, ಆವಾಗ ಬಹುಶಃ 44 ವರ್ಷಗಳು ನೀವು ಕೊಪ್ಪ ಅಂದ್ರೆ ಒಂದು ಪುಟ್ಟ ಊರಾಗಿರುವಂಥದ್ದು, ಈಗ ಒಂದು ಹಂತಕ್ಕೆ ಬೆಳೆದಿದೆ. ಆದ್ರೆ ಹಿಂದಿನ 44 ವರ್ಷಗಳ ಹಿಂದೆ ಇದ್ದಂಥ ಕೊಪ್ಪದ ಒಂದು ಪರಿಸ್ಥಿತಿ ಈಗಕ್ಕೂ ಏನು ವ್ಯತ್ಯಾಸ ಕಂಡು ಬರ್ತಾ ಇದೆ ಸರ್?
ನಮಗೆ ಹಾಗಂದ್ರೆ ನನಗೆ ಅಷ್ಟು ಬೇರೆ ಕಡೆ ಎಲ್ಲ ಹೋಗುವ ಅಷ್ಟು ಇಂಟ್ರೆಸ್ಟು ಇರಲಿಲ್ಲ. ನಮ್ಮ ಊರಲ್ಲಿ ನಾವು ಪ್ರಾಕ್ಟೀಸ್ ಮಾಡಿ ಸ್ವಲ್ಪ ಇದು ಮಾಡ್ಬೇಕು ಅಂತ ಒಂದು ಮನಸ್ಸಲ್ಲೂ ಇತ್ತು. ಹಾಗೆ ನಮ್ಮ ತಂದೆಯವರೆಲ್ಲ ಇಲ್ಲಿ ನಮ್ಗೆ ಸ್ವಲ್ಪ ಜಮೀನು ಇತ್ತು. ಅದನ್ನು ಇದು ಮಾಡಿ ಅದರೊಟ್ಟಿಗೆ ನಾನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದೆ. ನಮ್ದು ಸಾಧಾರಣ 7 ಕಿಲೋಮೀಟರ್ ದೂರದಲ್ಲಿ ಗುಡ್ಡಾಡ ಅಂತ ಅಲ್ಲಿ ನಮ್ದು ಎಸ್ಟೇಟ್ ಅಲ್ಲಿ ಇತ್ತು. ನಾನು ಆಗ ಸ್ಟಾರ್ಟಿಂಗ್ ಅಲ್ಲಿ ಅಲ್ಲಿಂದಲೇ ಬಂದು ಹೋಗ್ತಿದ್ದೆ ಕೊಪ್ಪಕ್ಕೆ ಡೈಲಿ. ಮತ್ತೆ ಮದುವೆ ಆದ್ಮೇಲೆ ಅಲ್ಲಿ ಇಲ್ಲಿ ಮನೆ ಮಾಡಿದ್ವಲ್ಲ, ಇಲ್ಲಿ ಒಟ್ಟಿಗೆ ಇಲ್ಲಿಂದಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಹಾಗೆ.
ನೀವು ಡಾಕ್ಟರ್ ಆಗ್ಬೇಕಂತ ಬಂದದ್ದು ನಿಮ್ಮ ಒಂದು ಆಸೆ ಅಥವಾ ಬೇರೆ ಯಾರ ಒತ್ತಡ ಅಥವಾ ಕುಟುಂಬದವರ ಆಸೆ ಆಗಿತ್ತ ಅದು?
ಹಾಗೆ ಅಂತ ಇದಿಲ್ಲ. ನಮಗೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಮನೆಯವರಿಗೂ ಡಾಕ್ಟರ್ ಒಳ್ಳೇದಂತ ಒಂದು ಒಪಿನಿಯನ್ ಇತ್ತು ಅವರಿಗೂ. ಹಾಗೆ.
ಅಂದ್ರೆ ಯಾವ ರೀತಿಯಾಗಿ ಒಂದು ಸಪೋರ್ಟಿವ್ ಆಗಿದ್ರು ಮನೇಲಿ ನೀವು ಡಾಕ್ಟರ್ ಆಗ್ಬೇಕಂತ ಓದೋ ಸಂದರ್ಭದಲ್ಲಿ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರು ಅವಾಗ?
ಅಲ್ಲ, ಅವರು ಎಲ್ಲ ಇದಕ್ಕೂ ನಮ್ಗೆ ಕಲಿಯುವುದ್ರಲ್ಲಿ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದ್ರು. ನಮ್ಗೆ ಯಾವ್ದು ಇಂಟ್ರೆಸ್ಟ್ ಇದೆ, ಯಾವ ಲೈನಿಗೆ ಹೋಗ್ತಿದ್ದಾರೆ ಅಂತ ಅದಕ್ಕೆ ನಮ್ಗೆ ತುಂಬಾ ಇದು ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ ಆ ಲೈನಿಗೆ ಹೋಗೋದಕ್ಕೆ. ಹಾಗೆ.
ಸರ್, ಈಗ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಒಂದು 2-3 ಸಮಸ್ಯೆಗಳು ಹೆಚ್ಚಿನದಾಗಿ ಕಂಡು ಬರ್ತಾ ಇದೆ ಇಡೀ ರಾಜ್ಯ ದೇಶಾದ್ಯಂತವೂ ಕೂಡ. ಒಂದು ಅದರಲ್ಲೂ ಪ್ರಮುಖವಾಗಿ ಆ ಹೃದಯಾಘಾತದ ಒಂದು ಸಮಸ್ಯೆ, ಹಠಾತ್ತಾಗಿ ದಿಢೀರಾಗಿ ಹೃದಯಾಘಾತ ಆಗುವಂಥದ್ದು. ಯುವಕರು ಹೆಚ್ಚಿನದಾಗಿ ಯುವಕರು ಕೂಡ 23 ವರ್ಷ, 18 ವರ್ಷ, 25 ವರ್ಷದ ಯುವಕರು ಕೂಡ ಹೆಚ್ಚಿನದಾಗಿ ಮೃತಪಡ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಬೇರೆ ಕಡೆಯಿಂದ ಪ್ರವಾಸಕ್ಕೆ ಬಂದವರು ಕೂಡ ಚಿಕ್ಕಮಗಳೂರಲ್ಲಿ ನಿನ್ನೆ ದಿನ ಮೃತಪಟ್ಟಿರೋದೊಬ್ಬ, ಈ ರೀತಿಯಾದ ಘಟನೆಗಳು ನಿರಂತರವಾಗಿ ನಡೀತಾ ಇದೆ. ಎಸ್ ರೀತಿಯ ಹಠಾತ್ ಹೃದಯಾಘಾತಕ್ಕೆ ಮೇನ್ ಕಾರಣ ಏನು ಅಂತ?
ಅದೇನು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈಗಿನ ಲೈಫ್ ಸ್ಟೈಲು ಸ್ವಲ್ಪ ಇದಕ್ಕೂ ಇದು ಮಾಡ್ತದೆ ನಮಗೆ, ಇದು ಅನಾರೋಗ್ಯದ ಕಾರಣ. ಮತ್ತೆ ಜಾಸ್ತಿ ಸಣ್ಣ ಮಕ್ಕಳಿಗೆ ಸಣ್ಣ ಪ್ರಾಯದಲ್ಲಿ ಇದೆಲ್ಲ ಹೃದಯದ ಕಾಯಿಲೆ ಬರುವಂಥದ್ದೆಲ್ಲ. ಮತ್ತೆ ಈಗ ಸತ್ತಿದ್ದು ಇದ್ರಂತಲೇ ಅಂತ ಹೇಳಿಕ್ ಬರೋದಿಲ್ಲ. ಅದು ಅದು ಒಂದು ಇದ್ರೊಟ್ಟಿಗೆ ಸೇರಿರ್ಬೋದು. ಹಾಗೆ ಹಾಗೆ ಸ್ವಲ್ಪ ಮರಣ ಸಂಖ್ಯೆ ಜಾಸ್ತಿ ಆಗಿರ್ಬೋದು. ಅದೇ ಇದೇ ಕಾರಣ ಅಂತ ಸ್ಪೆಸಿಫಿಕ್ ಆಗಿ ಹೇಳಿಕ್ ಬರೋದಿಲ್ಲ. ಅದು ಈ ಲೈಫ್ ಸ್ಟೈಲ್ ಎಲ್ಲ ಚೇಂಜ್ ಆದ್ರಿಂದ ಸಣ್ಣ ಪ್ರಾಯದಲ್ಲಿ ಸ್ವಲ್ಪ ಕಾಯಿಲೆ ಮಕ್ಕಳಿಗೆಲ್ಲ ಇದು ಬರ್ಲಿಕ್ಕೆ ಶುರು ಆಗಿದೆ, ಬೇರೆ ಬೇರೆ ತೊಂದರೆಗಳು ಹಾಗೆ ಅಂತ ಹೇಳ್ಬೋದು.
ಸರ್, ಈಗ ಉತ್ತಮ ಆರೋಗ್ಯ ಯಾವುದೇ ಒಂದು ಸಮಸ್ಯೆಗಳು ಬರದೇ ಇರೋಕ್ಕೆ ಏನ್ ಮಾಡ್ಬೇಕಂದ್ರೆ ಒಂದು ಫುಡ್ಡಿನ ವಿಚಾರ ಆಗಿರ್ಬೋದು, ಲೈಫ್ ಸ್ಟೈಲ್ ವಿಚಾರದಲ್ಲಿ ಒಬ್ರು ವೈದ್ಯರಾಗಿ ಏನ್ ಸಲಹೆಯನ್ನು ಕೊಡ್ತೀರಾ?
ಅದೇ ಆಹಾರವು ಬಹಳ ಮುಖ್ಯ. ನಾರ್ಮಲ್ ಫುಡ್, ಈ ಇದೆಲ್ಲ ಬೇಡದ ಇದನ್ನೆಲ್ಲ ತಿನ್ನೋದು ಈಗ ಇದಕ್ಕಿಂತ ಒಳ್ಳೆ ಲೈಫ್ ಸ್ಟೈಲ್ ಚೆನ್ನಾಗಿ ಆಹಾರ ತಗೊಂಡು ಮತ್ತೆ ಸ್ವಲ್ಪ ವ್ಯಾಯಾಮಗಳನ್ನೆಲ್ಲ ಅಳವಡಿಸ್ಕೊಂಡು ಇದು ಒಳ್ಳೆ ಟೈಮ್ ಟೈಮಿಗೆ ಚೆನ್ನಾಗಿ ನಿದ್ದೆನೂ ಮಾಡಿ ಎಲ್ಲ ಇದು ಮಾಡಿದರೆ ಸ್ವಲ್ಪ ಇದು ಚೆನ್ನಾಗಿರ್ತದೆ. ಎಲ್ಲರೊಟ್ಟಿಗೆ ಬೆರೆತು ಅವ್ರದ್ದು ಕಷ್ಟಗಳನ್ನೆಲ್ಲ ಸಮಾಧಾನ ಕೇಳಿ ಅವರಿಗೆ ಇದು ಕೊಟ್ಟರೆ ಅವರು ನಮ್ಮನ್ನು ಇದು ಮಾಡ್ತಾರೆ, ಲೈಕ್ ಮಾಡ್ತಾರೆ ಅಂತ ಅನ್ಸೋದು ಹಾಗೆ.
ಸರ್, ಈಗ ಪ್ರಮುಖವಾಗಿ ಈ ಒಂದು ಹೃದಯಾಘಾತ ಸಮಸ್ಯೆಯನ್ನು ಹೊರತುಪಡಿಸಿ ನಾವು ಬೇರೆ ಮಾತಾಡೋದಾದ್ರೆ, ಈಗಿನ ಒಂದು ಪರಿಸ್ಥಿತಿಗೆ MBBS ಮಾಡೋದು ಕಷ್ಟಕರ ಅನ್ನುವ ಒಂದು ಮಾತು ಕೂಡ ಇದೆ. ಅಂದ್ರೆ ಹೆಚ್ಚಿನದಾಗಿ ಹಣ ಬೇಕಾಗುತ್ತೆ, ಕೋಟ್ಯಾಂತರ ರೂಪಾಯಿ MBBS ಮಾಡೋಕ್ಕೆ ಹಣ ಬೇಕಾಗುತ್ತೆ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ MBBS ಮಾಡುವಂತ ಎಷ್ಟೋ ಬಡ ಜನರು ಕೂಡ, ಎಷ್ಟೋ ಜನರು ಕನ್ಸುಗಳಿದ್ರು ಕೂಡ ಅವರ ಕನ್ಸುಗಳು ಅಲ್ಲೇ ಕೂಡ ಇದಾಗ್ತಾ ಇರುವಂಥದ್ದು. ಈ ಒಂದು ಸಮಸ್ಯೆಯನ್ನ ಹೇಗೆ ಸರ್ ಬಗೆಹರಿಸ್ಬೋದು?
ಅದೊಂದು ಸತ್ಯನೇ. ಆದರೆ ಈಗ ಚೆನ್ನಾಗಿ ಕಲಿತು ಒಳ್ಳೆ ಇದು ಮಾರ್ಕ್ ತಗೊಂಡವ್ರಿಗೆ ಈಗ ಇದು ಬಡವರಿಗೂ ಗೌರ್ಮೆಂಟ್ ಇದರಲ್ಲಿ ಕಾಲೇಜಲ್ಲಿ ಸೀಟ್ ಸಿಗ್ತದೆ. ಅದು ಸ್ವಲ್ಪ ಅವರಿಗೂ ಅದಕ್ಕೆ ಒಂದು ಇದು ಅಡ್ಜಸ್ಟ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೂ ಅವರು ಚೆನ್ನಾಗಿ ಹುಷಾರಿದ್ರೆ ಅವರು ಎಲ್ಲಿನೂ ಸಂಭಾಳಿಸ್ಕೊಂಡು ಹೋಗ್ಬೋದು ಹಾಗೆ.
ಈಗ ಅದರ ಜೊತೆ ಸರ್, ನಿಮ್ಮ ಒಂದು 44 ವರ್ಷದ ವೈದ್ಯ ವೃತ್ತಿಯಲ್ಲಿ ಪ್ರಮುಖವಾಗಿ ನಿಮ್ಮ ಪೀಪಲ್ಸ್ ಕ್ಲಿನಿಕ್ಗೆ ಬಂದಂತ ಒಬ್ರು ಪೇಷಂಟ್, ಹೌದು ನಿಮ್ಮಿಂದ ನಂಗೆ ಈ ಒಂದು ಸಮಸ್ಯೆ ಬಗೆಹರಿದಿತ್ತು ಅಂತ ಹೇಳಿದಂತ 44 ವರ್ಷ ಜರ್ನಿಯಲ್ಲಿ ಹೇಳಿದಂತ ಯಾವ್ದಾದ್ರು ಒಂದು ಪ್ರಮುಖವಾದ ಘಟನೆ ಈಗ ನೀವು ಮೆಲುಕು ಹಾಕಿದ್ರೆ ಯಾವ ಘಟನೆಯನ್ನ ಹೇಳ್ಬೋದು?
ಅಲ್ಲ, ಆ ಲೆಕ್ಕದಲ್ಲಿ ಸುಮಾರು ಜನ ಬರ್ತಾರೆ, ಹಾಗೇನೆ ಹೇಳ್ತಾರೆ, ನೀವು ನಮ್ಮ ಜೀವ ಉಳಿಸಿದವರು ಹಾಗೆ ಹೀಗೆ ಅಂತ. ಅಲ್ಲ, ಎಲ್ಲರೂ ಒಂದು ಒಪಿನಿಯನ್ ಚೆನ್ನಾಗಿರ್ತದೆ. ಆದ್ರೆ ನಾವು ಅದೇ ಪರ್ಟಿಕ್ಯುಲರ್ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದ್ರೂ ಸಾಧಾರಣ ಹೆಚ್ಚಿನವರು ಮುಂಚಿನವರು ಬಂದು ಹೀಗೆ ಬಂದಾಗ, ನಾವು ಮುಂಚಿನ ನಿಮ್ಮ ಪೇಷಂಟು, ಇನ್ನೇ ನಮ್ಮ ಮಕ್ಕಳನ್ನ ಮಗನ ಹೀಗೆ ಜೀವ ಉಳಿಸಿದ್ರಿ ನಮಗೆ ಹೇಗೆ ಹೇಗೆ ಅಂತ ಅವ್ರು ಬಂದಾಗ ಸ್ವಲ್ಪ ಒಳ್ಳೆ ಮಾತುಗಳನ್ನ ಆಡ್ತಾರೆ. ಕೇಳುವಾಗ ನಮಗೂ ಸ್ವಲ್ಪ ಖುಷಿ ಆಗುತ್ತೆ. ಹಾಗೆ ಆದಷ್ಟು ಒಳಿತಾಗ್ಲಿ ಇಲ್ಲಿನ ಜನರಿಗೆ ಅಂತ ಇದು ಮಾಡ್ತೀವಿ ಹಾಗೆ.
ಓಕೆ ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ನಿಮ್ಮ ಒಂದು ಇದರಲ್ಲಿ ಎಲ್ಲರೂ ಕೂಡ ಹೇಳ್ತಾರೆ, ಇತ್ತೀಚೆಗೆ ವೈದ್ಯ ವೃತ್ತಿ ಅಥವಾ ಡಾಕ್ಟರ್ ಹಾಸ್ಪಿಟಲ್ಗಳು, ಕ್ಲಿನಿಕ್ಗಳಲ್ಲಿ ಒಂದು ರೀತಿಯಲ್ಲಿ ಉದ್ಯಮಗಳಾಗಿ ಇದಾಗಿರೋದು ಕೂಡ ನಾವು ನೋಡ್ತೇವೆ. ಆದ್ರೆ ಆ ಪೀಪಲ್ಸ್ ಕ್ಲಿನಿಕ್ ಬಂದ್ರೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅವರು ಚಿಕಿತ್ಸೆಯನ್ನು ಕೊಡ್ತಾರೆ. ಅವರು ಅಂದಿನ ಫೀಸನ್ನು ಈಗಲೂ ಕೂಡ ತಗೊಳ್ತಾರೆ, ಜಾಸ್ತಿ ಅಂತ ಯಾರಿಗೂ ಕೂಡ ಚಾರ್ಜ್ ಮಾಡಲ್ಲ ಅನ್ನುವ ಒಂದು ಇದು ಕೂಡ ಇದೆ. ಯಾಕೆ ಸರ್ ಈ ರೀತಿಯಾಗಿ ಸರ್ವಿಸ್ ಮಾಡಬೇಕು ಅಂತ ಒಂದು ಐಡಿಯಾ ಬಂದಿದೆ ಅವಾಗ ನಿಮ್ಗೆ?
ಅಲ್ಲ, ನಮಗೆ ಮನಸ್ಸಲ್ಲಿ ಅದೇ ಆದಷ್ಟು ಜನರಿಗೆ ಇದು ಮಾಡಬೇಕು, ಸರ್ವಿಸ್ ಕೊಡಬೇಕು, ಆದಷ್ಟು ಕಡಿಮೆ ವೆಚ್ಚದಲ್ಲಿ ಬಡ ರೋಗಿಗಳನ್ನು ನೋಡಬೇಕು. ಹೆಚ್ಚಿನ ಕೆಲವರಿಗೆ ಇದು ಇಲ್ಲದೆ ದುಡ್ಡು ಇಲ್ಲದೆ ಇದ್ರೂ ನಾವು ಆದಷ್ಟು ಬಡವರಂತ ಕೂಡಲೇ ಅವರಿಗೆ ಸ್ವಲ್ಪ ಕಮ್ಮಿಯಲ್ಲಿ ಇದು ಮಾಡ್ಲಿಕ್ಕೆ ನೋಡ್ತೀವಿ ಹಾಗೆ. ಹಾಗೆ.
ಓಕೆ ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಒಬ್ರು ವೈದ್ಯರಾಗಿ ನೀವೊಂದು ಸಿಹಿ ಘಟನೆಗಳು ಹಲವಾಗಿರುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಹೌದು ಇದು ಈ ರೀತಿಯಾದ ಒಂದು ಘಟನೆಗಳು ನಡೀಬಾರ್ದಿತ್ತು, ಯಾವ್ದಾದ್ರು ಒಂದು ಬೇಜಾರಿದೆಯಾ ಒಂದು 44 ವರ್ಷಗಳ ಜೀವನದಲ್ಲಿ?
ಹಾಗೆ ಅಂತ ಹೇಳಿಕ್ಕೆ ಇದು ಮಾಡ್ಲಿಕ್ಕೆ ಬರೋದಿಲ್ಲ. ಅದು ಕೆಲವು ಸರಿ ಏನಾಗ್ತದೆ, ನಾವು ಕೆಲವರು ಜೀವ ಉಳಿಸ್ಲಿಕ್ಕೆ ಅದು ಒದ್ದಾಡ್ತೀವಿ, ಆದ್ರೂ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ನಮ್ಮ ಕೈಯಲ್ಲಿ ಇರೋದಿಲ್ಲ ಯಾವುದು. ನಾವು ನಮ್ಮಿಂದ ಆದಷ್ಟು ಇದು ಮಾಡ್ಬೋದೇ ಮ್ಯಾಕ್ಸಿಮಮ್ ಟ್ರೈ ಮಾಡ್ಬೋದೇ ಹೊರತು ಅವರನ್ನು ಉಳಿಸೇ ಉಳಿಸ್ತೀವಿ, ಇದು ಮಾಡ್ತೀವಿ ಎಲ್ಲ ಮಾಡ್ಲಿಕ್ಕೆ ನಮ್ಮಿಂದ ಯಾವುದು ಸಾಧ್ಯನೇ ಇಲ್ಲ, ಹೇಳಲಿಕ್ಕೂ ಬರೋದಿಲ್ಲ.
ಮ್ಯಾಕ್ಸಿಮಮ್ ಟ್ರೈ ಮಾಡಿ.
ಅದು ನಮ್ಮಿಂದ ಆದಷ್ಟು ಅವರಿಗೆ ಇದು ಮಾಡಿ, ಆದಷ್ಟು ದುಡ್ಡಿನ ಇದೆಲ್ಲ ನೋಡದೆ ಆದಷ್ಟು ಸರ್ವಿಸ್ ಕೊಟ್ಟರೆ ಒಳ್ಳೆಯದು ಅಂತ ಅನಿಸಿಕೆ ನಂದು.
ಓಕೆ ಸರ್, ಅದರ ಜೊತೆಯಲ್ಲಿ ನಿಮ್ಮ ಒಂದು ಕುಟುಂಬದ ಕುರಿತಾಗಿ ಮಾತಾಡೋದಾದ್ರೆ, ನಿಮ್ಮ ಕುಟುಂಬದಲ್ಲಿ ರಾಜಕೀಯದವರು ಕೂಡ ಇದ್ರು, ನೀವು ಬೇಸಿಕಲಿ ಕಾರ್ಕಳದವರು, ಎಲ್ಲ ವಿಚಾರ ನಿಮ್ಮ ಒಂದು ಕುಟುಂಬದ ಕುರಿತಾಗಿ ಮಾತಾಡಿದ್ರೆ ಏನ್ ಹೇಳ್ತೀರಾ ಸರ್?
ಅದೇ ನಮ್ಮ ತಂದೆಯವರು ಇಲ್ಲಿ ಜಮೀನ್ದಾರರಾಗಿದ್ರು. ಮತ್ತೆ ಅವರಿಗೆ ಸ್ವಲ್ಪ ಪಾಲಿಟಿಕ್ಸ್ ಅಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ಪಾಲಿಟಿಕ್ಸ್ ಎಲ್ಲ ಹಾಗೆ ಅವರು MLAನೂ ಆಗಿದ್ರು. ಒಂದು 62 ಅಲ್ಲಿ ಕಾರ್ಕಳದಲ್ಲಿ MLA ಆಗಿದ್ರು.
ದಯಾನಂದ ಕಲ್ಲೆ.
ಅವರು ಅಪೋಸಿಷನ್ ಪಾರ್ಟಿಯಲ್ಲಿ ಹೆಚ್ಚು ಇದ್ದಿದ್ದು.
<laughs>
ಅಲ್ಲ, ಸ್ವಾತಂತ್ರ್ಯ ಸಂಗ್ರಾಮದಲ್ಲೆಲ್ಲ ಇದಕ್ಕೆ ಇದು ವರ್ಕ್ ಮಾಡಿದ್ದಾರೆ. ಮತ್ತೆ ಮತ್ತೆ ಒಪೋಸಿಷನ್ ಇದರಲ್ಲಿ PSP ಪಾರ್ಟಿಯಲ್ಲ ಅದರಲ್ಲಿ ಇದ್ದು ಇದು ಮಾಡಿದ್ದಾರೆ, ವರ್ಕ್ ಮಾಡಿದ್ದಾರೆ.
ನಿಮಗೆ ಯಾವತ್ತು ಅನ್ಸಿಲ್ವಾ ರಾಜಕೀಯಕ್ಕೆ ಬರಬೇಕು ಅನ್ನೋ ಒಂದು ಇದ್?
ನಮ್ಗೆ ಅದೇ ರಾಜಕೀಯದಲ್ಲಿ ಅಷ್ಟೊಂದು ಇದಿರ್ಲಿಲ್ಲ, ಇಂಟ್ರೆಸ್ಟ್ ಇರ್ಲಿಲ್ಲ. ಅದು ಹಾಗೆ.
ಅಂದ್ರೆ ಸರ್, ಈಗ ಸುದೀರ್ಘವಾಗಿ 44 ವರ್ಷಗಳ ಆ ಒಂದು ವೃತ್ತಿ ಜೀವನ, ಒಂದು ಬಾರಿ ಸಂಪೂರ್ಣವಾಗಿ ನಿಮ್ಮ 44 ವರ್ಷಗಳ ವೃತ್ತಿ ಜೀವನವನ್ನ ಒಂದು ಬಾರಿ ಈಗ ಪ್ರಸ್ತುತ ಇವತ್ತಿನ ದಿನಕ್ಕೆ ಮೆಲ್ಕಾಕ್ ನೋಡಿದ್ರೆ ಹೇಗನ್ಸುತ್ತೆ?
ನಮ್ದು ಅದೇ ಮೊದಲಿಂದ ಇದಕ್ಕೂ ಈಗ ಸ್ವಲ್ಪ ಡಿಫ್ರೆನ್ಸ್ ಕಾಣ್ತದೆ. ಮುಂಚೆ ನಾವೇ ಆದಷ್ಟು ಎಲ್ಲ ಕಡೆಯಲ್ಲೂ ಪ್ರಾಕ್ಟೀಸ್ ಮಾಡುವಾಗ ಎಲ್ಲ ತರದ ಪೇಷಂಟ್ಗಳನ್ನು ನೋಡ್ತಾ ಇದ್ವಿ. ಮತ್ತೆ ನಾವು ವಿಸಿಟ್ ಮನೆ ಮನೆಗೆ ವಿಸಿಟ್ ಕೊಟ್ಟು ಆಗ ಪ್ರಾಕ್ಟೀಸ್ ಮಾಡ್ತಿದ್ವು. ಕೆಲ ಕಡೆ ಬರ್ಲಿಕ್ಕೆ ಆಗದಂತ ನಾವೇ ಹೋಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದು ಉಂಟು. ಹಾಗೆ ಈಗ ಎಲ್ಲ ಫೆಸಿಲಿಟೀಸ್ ಆಗಿದೆ. ಮೆಡಿಕಲ್ ಫೀಲ್ಡ್ ತುಂಬಾ ಇದು ಮುಂದುವರೆದಿದೆ.
ವಿಸ್ತಾರವಾಗಿ.
ವಿಸ್ತಾರವಾಗಿದೆ. ಎಂತ ಕಾಯಿಲೆಗೂ ಈಗ ಔಷಧಿ ಕೊಡುವಂಥದ್ದು ಇದೆ. ನಮ್ಮಿಂದ ಆದ ನಾವು ಮಾಡ್ತೀವಿ, ಮತ್ತೆ ನಮ್ಮಿಂದ ಆಗದನ್ನು ಕಳಿಸಿ ಕೊಡ್ತೀವಿ ಅವ್ರಿಗೆ. ಇದು ಮಾಡ್ತೀವಿ, ಎಲ್ಲೆಲ್ಲಿ ಹೋದ್ರೆ ಒಳ್ಳೇದು ಹಾಗೆ ಹಾಗೆ. ಮತ್ತೇನು ಮಾಡ್ಲಿಕ್ಕಿಲ್ಲ.
ಡಾಕ್ಟರ್ ಹೇಮಂತ್ ಕುಮಾರ್ ಸರ್ ಅವರೇ, ಕೊನೆಯದಾಗಿ ಒಬ್ರು ಯಶಸ್ವಿ ವೈದ್ಯರಾಗಿ, 44 ವರ್ಷಗಳ ಒಬ್ಬರು ಯಶಸ್ವಿ ವೈದ್ಯರಾಗಿ, ಆ ಇಡೀ ಒಂದು ವ್ಯವಸ್ಥೆಯ ಕುರಿತಾಗಿ ಒಂದು ಬಾರಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಅಂದ್ರೆ ನಮ್ಮ
ನಿಮ್ಮ ಒಂದು ಎಲ್ಲ ವ್ಯವಸ್ಥೆಗಳು ಕೊನೆಯದಾಗಿ ಏನ್ ಹೇಳ್ತೀರಾ ಒಬ್ಬ ವೈದ್ಯರಾಗಿ?
ವೃತ್ತಿ ಜೀವನದಲ್ಲಿ ನಾವು ಚೆನ್ನಾಗಿ ಸರ್ವಿಸ್ ಮಾಡ್ಬೇಕಂತಂದ್ರೆ ಒಂದು ಒಳ್ಳೆ ಅವಕಾಶ ಈ ಮೆಡಿಕಲ್ ಫೀಲ್ಡ್ ಅಲ್ಲಿ. ನಮ್ಮಿಂದ ಆದಷ್ಟು ಜನರನ್ನು ಇದು ನೋಡಿ ಕಾಯಿಲೆಗಳನ್ನೆಲ್ಲ ಇದು ಮಾಡಿ ಗುಣಪಡಿಸಿ ಆದಷ್ಟು ಇದು ಮಾಡ್ಬೋದು. ಅದೇ ಆದಷ್ಟು ಸರ್ವಿಸ್ ಇದು ಆಕ್ಟಿವ್ ಇದು ಮಾಡ್ಬೋದು ಅಂತ ನಮ್ಮ ವೃತ್ತಿ ಜೀವನ ಈ ವೈದ್ಯಕೀಯ ಇದರಲ್ಲಿ ಹಾಗೆ ಮುಂದುವರೆದು.
ಓಕೆ ಓಕೆ ಡಾಕ್ಟರ್ ಹೇಮಂತ್ ಕುಮಾರ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಬಾಲ್ಯದ ಜೀವನ ಆಗಿರ್ಬೋದು, ನೀವು ಪಡೆದಂತ ಒಂದು ಶಿಕ್ಷಣ ಆಗಿರ್ಬೋದು, ನಂತರ ನೀವು MBBS ಓದಿದ ವಿಚಾರ ಆಗಿರ್ಬೋದು, ನಿಮ್ಮ ಒಂದು ವೃತ್ತಿ ಜೀವನ ಪ್ರಾರಂಭ ಮಾಡಿದ ವಿಚಾರ, ಕೊಪ್ಪಕ್ಕೆ ಬಂದು ನಂತರ ನೀವು ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದ ವಿಚಾರ, 44 ವರ್ಷಗಳ ಕಾಲ ವೈದ್ಯರಾಗಿ ಸೇವೆ ಸಲ್ಲಿಸಿದ ವಿಚಾರ, ಪೀಪಲ್ಸ್ ಕ್ಲಿನಿಕ್ನಲ್ಲಿ ಏನೆಲ್ಲ ಸೌಲಭ್ಯಗಳ ವಿಚಾರ, ಜೊತೆಗೆ ಹೃದಯಘಾತಕ್ಕೆ ಕಾರಣ ಹಾಗೂ ಹೃದಯಘಾತವನ್ನು ಉತ್ತಮ ಆರೋಗ್ಯಕ್ಕೆ ಏನ್ ಮಾಡ್ಬೇಕು ಈ ವಿಚಾರ, ಹಾಗೆ ನಿಮ್ಮ ಕುಟುಂಬದ ವಿಚಾರ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ನಿಮಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದಲ್ಲಿ 44 ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿ ಪೀಪಲ್ಸ್ ಕ್ಲಿನಿಕ್ನ ಮುಖ್ಯಸ್ಥರು ಆಗಿರುವಂತಹ ಡಾಕ್ಟರ್ ಹೇಮಂತ್ ಕುಮಾರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೆ. ನಮಸ್ಕಾರ.